ಮೀಸಲಾತಿ ಒಂದು ಒಂದು ಹಂತದಲ್ಲಿ ಕೇಂದ್ರ ಸರ್ಕಾರದಿಂದ ಕಳೀತಾ ಇದ್ದೀವಿ. ಸೊ ಎಲ್ಲ ನನ್ನ ಹಿರಿಯಣ್ಣದರಿಗೆ ಮತ್ತು ಇದಕ್ಕೊಂದು ಚಳುವಳಿ ರೂಪಿಸಬೇಕಾದಂಥ ಅನಿವಾರ್ಯತೆ ಇದೆ. ಎಲ್ರಿಗೂ ಜೈ ಭೀಮ್. ಭಾಳ ಸಂದಿಗ್ಧ ಸನ್ನಿವೇಶದಲ್ಲಿ ನಾವಿನ್ನು ಸಾಗ್ತಾ ಇದ್ದೀವಿ. ಅನಕ್ಷ ಅನಕ್ಷರಸ್ಥ ಭಾರತದಿಂದ ಅಕ್ಷರಸ್ಥ ಭಾರತ ದತ್ತ ಭಾರತ ತಿರುಗ್ತಾ ಇರೋಂಥ ಇನ್ ಈ ಸನ್ನಿವೇಶದಲ್ಲಿ ಜಾತಿಗಳು ಹೆಚ್ಚೆಚ್ಚು ಹರಳುಗಟ್ತಾ ಇದ್ದಾವೆ. ಹರಳುಗಟ್ತಿರೋಂಥ ವಾತಾವರಣದಲ್ಲಿ ಸ್ವಾತಂತ್ರ್ಯ ನಂತರ ಒಂದಷ್ಟು ಶಿಕ್ಷಣ, ಒಂದಷ್ಟು ಉದ್ಯೋಗ ಅವಕಾಶಗಳು ದಲಿತ ಸಮುದಾಯಗಳಿಗೆ ದಕ್ಕದ್ವು. ಆ ಪರ್ಸೆಂಟೇಜ್ ವರ್ಸಸ್ ಪಾಪ್ಯುಲೇಷನ್ ಅಂತ ನೀವೇನಾದ್ರು ಕನ್ಸಿಡರ್ ಮಾಡಿಕೊಂಡ್ರೆ ಭಾಳ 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 ಏನು ಕಡಿಮೆ ಸಂಖ್ಯೆಯಲ್ಲಿ ಈ ಅವಕಾಶಗಳು ಸಮುದಾಯಕ್ಕೆ ಸಿಕ್ಕಿದೆ. ಈ ಅವಕಾಶಗಳನ್ನು ಕೂಡ, ಸಿಕ್ಕಿರೋಂಥ ಸಣ್ಣ ಪುಟ್ಟ ಅವಕಾಶಗಳನ್ನು ಕೂಡ ಪಡೆದಂಥ ಸಮುದಾಯ ಸಮುದಾಯದತ್ತ ಮುಖ ಮಾಡದೆ ವಿಮುಖ ಆಗಿ ಸಮುದಾಯದ ಹಿತಾಸಕ್ತಿ ಕಾಪಾಡದೆ ಇರುವಂಥ ಸನ್ನಿವೇಶ ಒಂದು ಕಡೆ. ಇವರು ಇಷ್ಟೊಂದು ಅವಕಾಶಗಳು ಪಡೆದಿದ್ದಾರೆ, ಈ ಅವಕಾಶಗಳನ್ನ ನಾವು ಹೇಗೆ ಕಡಿಮೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇಡೀ ವ್ಯವಸ್ಥಿತವಾಗಿ ಹೋರಾಡ್ತಿರ್ತಕ್ಕಂಥ ಅಕ್ಷರಸ್ಥ ಭಾರತ. ಅದರ ಮಧ್ಯೆ ಸರ್ಕಾರಿ ನೌಕರಿಗಳು ಸಿಗದೇ ಇರೋವಂಥ ಅವಕಾಶಗಳು ಇಲ್ಲದೇ ಇರೋಂಥ ಸನ್ನಿವೇಶದಲ್ಲಿ ನಮಗಿರೋವಂಥ ದಾರಿ ಏನು, ನಮ್ಮ ಯುವಕರಿಗೆ ಮತ್ತು ಯುವತಿಯರಿಗೆ ಯಾವ ದಾರಿಯತ್ತ ನಾವು ಅವ್ರನ್ನ ಕೊಂಡೊಯ್ಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಚರ್ಚೆ ಭಾಳ ಅರ್ಥಪೂರ್ಣವಾಗಿದೆ. ಈ ಚರ್ಚೆ ಆಯೋಜಿಸಿದಂಥ ಕನ್ನಡ ಸಾಹಿತ್ಯ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಮತ್ತು ಕನ್ನಡ ಅಧ್ಯಯನ ಕೇಂದ್ರ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಎಲ್ಲ ಮತ್ತೆಲ್ಲ ಆಯೋಜಕರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಇದೊಂದು ಈ ಥರದ ಕಾರ್ಯಕ್ರಮಗಳು ಜಿಲ್ಲಾ ಮಟ್ಟದಲ್ಲಿ ಆಯೋಜನೆ ಆಗಲಿ. ನನ್ನೆಲ್ಲ ಹಿರಿಯ ಚೇತನಗಳು ಐವತ್ತು ವರ್ಷಗಳು ಏನು ಹೋರಾಟ ಮಾಡ್ಕೊಂಬಂದ್ವಿ, ಶಿಕ್ಷಣ ಹೋರಾಟ, ಶಿಕ್ಷಣ ಸಂಘಟನೆ ಹೋರಾಟ ಅನ್ನೋ ಒಂದು ಮೂರು ಧ್ಯೇಯ ಧ್ಯೇಯಗಳನ್ನ ಇಟ್ಕೊಂಡು, ಧ್ಯೇಯೋಕ್ತಿಗಳನ್ನ ಇಟ್ಕೊಂಡು ಹೋರಾಟ ಹೋರಾಟ ರೂಪಿಸಿದಂಥ ಎಲ್ಲ ಹಿರಿಯ ಚೇತನಗಳು, ಹಗಲಿದ್ದ ಚೇತನಗಳು ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಚೇತನಗಳು, ನಾಡಿನ ಎಲ್ಲ ಚೇತನಗಳನ್ನ ಸ್ಮರಿಸ್ತಾ, ಅವರ ಸ್ಯಾಕ್ರಿಫೈಸನ್ನು ಸ್ಮರಿಸ್ತಾ, ಇವತ್ತಿನ ಚಾಲೆಂಜಸ್ ನಮ್ಮ ಮುಂದೆ ನಮ್ಮ ಮಕ್ಕಳನ್ನ ಇಂಡಸ್ಟ್ರಿ ಅತ್ತ ಅಥವಾ ಬಿಸ್ನೆಸ್ ಅತ್ತ ನಾವು ಕೊಂಡೊಯ್ಬೇಕಾದಂಥ ಅನಿವಾರ್ಯತೆ ನಮಗಿದೆ.
ಈಗಿರೋ ಒಂದು ಜಸ್ಟ್ ಒಂದು ನೀವೊಂದು ಓವರ್ ವ್ಯೂ ನೋಡೋದಾದರೆ ದೇಶದಲ್ಲಿ ಸರಿಸುಮಾರು ಏಳೂವರೆ ಕೋಟಿ ಕೋಟಿ ಮೈಕ್ರೋ ಮತ್ತು ಸ್ಮಾಲ್ ಇಂಡಸ್ಟ್ರೀಸ್ ಈ ದೇಶದಲ್ಲಿ ರಿಜಿಸ್ಟರ್ಡ್ ಅಂಗ ಸಂಘಟನೆಗಳು, ಅಂದರೆ ಸರ್ಕಾರದ ರಿಜಿಸ್ಟ್ರೇಷನಲ್ಲಿ ಇರುವಂಥ ಸಂ ಉದ್ಯಮಗಳು ಉದ್ಯಮಿಗಳು ಅಥವಾ ಬಿಸ್ನೆಸ್ ಹೌಸಸ್ ಇದ್ದಾವೆ. ಮೈಕ್ರೋ ಮತ್ತು ಸ್ಮಾಲ್ ಇಂಡಸ್ಟ್ರೀಸ್. ನಾನು ಲಾರ್ಜ್ ಇಂಡಸ್ಟ್ರೀಸ್ ಬಗ್ಗೆ ಟಚ್ಚೇ ಮಾಡಲ್ಲ, because ನಾವಿನ್ನೂ ಅಂಬೆಗಾಲ್ ಇಡ್ತಾ ಇರ್ತಕ್ಕಂಥ ಒಂದು ಸಮುದಾಯ. ಈ ಮೈಕ್ರೋ ಸ್ಮಾಲ್ ಇಂಡಸ್ಟ್ರೀಸಲ್ಲಿ ಏಳುವರೆ ಕೋಟಿ ಇರೋವಂಥ ಮೈಕ್ರೋ ಮತ್ತು ಸ್ಮಾಲ್ ಇಂಡಸ್ಟ್ರೀಸಲ್ಲಿ ಸಮುದಾಯದ ಪರ್ಸೆಂಟೇಜು ನಾವು ಎಷ್ಟಿದ್ದೀವಿ ಅಂತ ನೀವು ನೋಡೋದಾದರೆ ಭಾಳ ದುಃಖಕರ ವಿಷಯ. ತುಂಬ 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 ಕಡಿಮೆ ಇದ್ದೀವಿ. ಒಂದು ಒಂದೂವರೆ ಲಕ್ಷ ಅಥವಾ ಎರಡು ಲಕ್ಷಕ್ಕಿಂತ ಜಾಸ್ತಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದು ಏನು ನಮ್ಮ ಸಿಂಗಲ್ ಮ್ಯಾನ್ ಎಂಟರ್ಪ್ರನರ್ಶಿಪ್ ಇರ್ತದೆ, ಅಂಥದ್ದೇ ಜಾಸ್ತಿ ನಮ್ಮ ಸಮುದಾಯಗಳಲ್ಲಿ ಕಂಡು ಬಂದಿರ್ತಂತು. ಬೇಸಿಕಲಿ ನಾವೆಲ್ಲರೂ ಕ್ರಾಫ್ಟ್ ಮನ್ಸ್. ನಮ್ಮ ಇಡೀ ಸಮುದಾಯ ಒಂದು ಟೆಕ್ನೋಕ್ರ್ಯಾಟ್ಸ್, ಅಂದರೆ ನಮ್ಮಲ್ಲೊಂದು ಕುಶಲತೆ ಇದೆ, ಆ ಕುಶಲತೆಗೆ ಅದು ಆ ಕುಶಲತೆನ ನಮ್ಮ ಜೀವನೋಪಾಯಕ್ಕೆ ಕಂಡ್ಕೊಂಡು ಬರ್ತಿರ್ತಕ್ಕಂಥ ಒಂದು ಸಮುದಾಯ. ಇಂಥ ಸಮುದಾಯ ಇವತ್ತು ಉದ್ದಿಮೆಯತ್ತ ಯುವ ಯುವಕರು, ಅಂದರೆ ಈಗಿನ ವಿದ್ಯಾವಂತ ಯುವಕರು ಹೆಜ್ಜೆ ಆಗ್ತಿದ್ದಾವೆ. ಬಟ್ ಅದಕ್ಕೆ ತಕ್ಕನಾಗಿರೋಂಥ ವಾತಾವರಣ ನಾವು ಇದೆಯಾ ಅಂತ ನೋಡೋದಾದರೆ there should there must be a level playing field ಅಂತೀವಿ. ಅಂದರೆ ಒಂದು ಸಮಾಂತರವಾದ ಒಂದು ಫೀಲ್ಡ್ ಇರಬೇಕು. ನಾವು ಬ ನಾವು ಬಂದಿರತಕ್ಕಂಥ ಬ್ಯಾಕ್ಗ್ರೌಂಡ್ ಆಗಲಿ, ನಮ್ಗೆ ಯಾವುದೂ ಕೂಡ ನಮ್ಮ ಮನೆಗಳಲ್ಲಿ ಬಿಸ್ನೆಸ್ ಆದ ಬಿಸ್ನೆಸ್ಸಿಗೆ ಪೂರಕವಾಗಿರೋಂಥ ವಾತಾವರಣ ಇರಲ್ಲ. ಆ ವಾತಾವರಣ ಇರಲ್ಲ. ಜೊತೆಗೆ ಸಮಾಜದಲ್ಲಾದರೂ ನಮ್ಮನ್ನು ಇಂಥ ಜಾತಿ ಅಂತ ಗೊತ್ತಾದ ತಕ್ಷಣವೇ ನಿಮ್ಮನ್ನು ಯಾವ ರೀತಿ ನೋಡುತ್ತೆ ಸಮಾಜ, ನಿಮ್ಮ ಸ್ನೇಹಿತರು, ನಿಮ್ಮ ಸುತ್ತಮುತ್ತ ಇರೋಂಥ ಪರಿಸರ ಅಂತಂದರೆ ನಿಮ್ಮನ್ನು ಐಸೋಲೇಟಾಗೇ ನೋಡುತ್ತೆ, ನೋಡೋಕ್ಕೆ ಬಯಸುತ್ತೆ. ನಿಮ್ಗೆ ಯಾವುದೇ ಥರದ ಸಹಾಯ ಸಿಗಬಾರ್ದು ಅಂತ ನೋಡುತ್ತೆ. ಆದರೆ ಇವತ್ತು ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕಾಲದ ಕಾಲಘಟ್ಟದಲ್ಲಿ ನಾವು ಇದ್ದೀವಿ. ಇಡೀ ಏನೋ ಉಳ್ಳವರು ಉಳ್ಳವರ ಪಾಲು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೃಷ್ಟಿ ಮಾಡೋಂಥ ಉದ್ಯೋಗಗಳನ್ನ ಪಡ್ಕೊಳ್ಳೋತ್ತ ಗಮನ ಹರಿಸ್ತಾ ಇದೆ. ಸಮುದಾಯ ಭಾಳ ಭಾಳ ಇನ್ನೂ ತುಂಬ ತುಂಬ ಹಿಂದೆ ಇದ್ದೀವಿ. ಬ್ಯಾಕ್ವರ್ಡ್ ಅಂದರೆ ಬ್ಯಾಕ್ವರ್ಡ್. ಅದರಲ್ಲೂ ಇದ್ರ ಮಧ್ಯೆ ಒಂದಷ್ಟು ಸರ್ಕಾರಿ ಸವಲತ್ತುಗಳು ಏನಿದೆ ಅಂತ ನೋಡೋಣ. ರಾಜ್ಯ ಸರ್ಕಾರ ನಮ್ಮ ಶೆಡ್ಯೂಲ್ ಕಾಸ್ಟ್ ಮತ್ತು ಶೆಡ್ಯೂಲ್ ಟ್ರೈಬ್ ದಲಿತ ಉದ್ಯಮಿಗಳಿಗೆ ಒಂದಷ್ಟು ಒಳ್ಳೆಯ ಕೆಲಸಗಳನ್ನ, ಭಾಳ ಒಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಿದೆ. ನೀವೇನಾದರೂ ಇಂಡಸ್ಟ್ರಿ ಮಾಡ್ತೀವಿ ಅಂತಂದರೆ ಇಂಡಸ್ಟ್ರಿಗೆ ಬೇಕಾದದ್ದು ಒಂದು ಜಾಗ ಬೇಕಾಗತ್ತೆ, ಒಂದು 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 ಕಟ್ಟಡ ಬೇಕಾಗತ್ತೆ, ಮತ್ತು ಅದಕ್ಕೆ ಬೇಕಾದಂಥ ಯಂತ್ರೋಪಕರಣಗಳು ಮತ್ತು ನುರಿತ ಕೆಲಸಗಾರರು ಬೇಕಾಗತ್ತೆ. ಈ ಒಂದು ದೃಷ್ಟಿಯತ್ತ ಕರ್ನಾಟಕ ಸರ್ಕಾರ ಈಗಿನ ಆದೇಶದ ಪ್ರಕಾರ ಅಥವಾ ಈಗಿನ ಅವರ ಪ್ಲಾನ್ ಪ್ರಕಾರ ಶೇಕಡ ಎಪ್ಪತ್ತೈದು ಪರ್ಸೆಂಟಷ್ಟು ನಿಮಗೆ ಲ್ಯಾಂಡನ್ನು ಸಬ್ಸಿಡಿ ರೂಪದಲ್ಲಿ ಕೊಡುತ್ತೆ.
ಈ ಸಬ್ಸಿಡಿ ಪಡ್ಕೊಂಡು ಇಂಡಸ್ಟ್ರಿ ಮಾಡಲಿಕ್ಕೆ ಬಿಲ್ಡಿಂಗ್ ಮತ್ತು ಮೆಷಿನ್ ಮೆಷಿನರೀಸ್ ಬೇಕಾದ್ರೆ ಯಂತ್ರ ಯಂತ್ರೋಪಕರಣಗಳನ್ನ ಪಡೀಲಿಕ್ಕೂ ಕೂಡ ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆಯಿಂದ ಶೇಕಡ ನಾಲ್ಕರ ಬಡ್ಡಿ ದರದಲ್ಲಿ ಫಂಡಿಂಗು ಕೂಡ ಮಾಡ್ತಾ ಇದ್ದಾರೆ. ಇಂಥದ್ದೊಂದು ಇದೆ. ಇದು ಎಷ್ಟು ಯಾವಾಗ ಈ ಪರಿಸ್ಥಿತಿ ಎಂಡ್ ಆಗುತ್ತೆ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಮುಂದುವರ್ಸ್ಕೊಂಡು ಬಂದಿದೆ. ಮುಂದಿನ ಸರ್ಕಾರ ಏನು ಮಾಡುತ್ತೆ ಅನ್ನೋದ್ರ ಬಗ್ಗೆ ಏನು ಕೇಳಬೇಡಿ. ಭಾರತ ದೇಶ ಕೇಂದ್ರ ಸರ್ಕಾರದಿಂದ ನಮ್ಗೆ ಸಿಗ್ತಾ ಇರ್ತಕ್ಕಂಥ ಸವಲತ್ತುಗಳು ನೋಡೋಣ. ಹಿಂದೆ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಶೇಕಡ ತೊಂಬತ್ತು ಪರ್ಸೆಂಟಷ್ಟು ಇಂಡಸ್ಟ್ರಿಗೆ, ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ಗೆ, ಟೆಕ್ಸ್ಟೈಲ್ ಇಂಡಸ್ಟ್ರಿಗಳಿಗೆ ಸಬ್ಸಿಡಿ ಕೊಡ್ತಾಯಿತ್ತು. ಯಾತಕ್ಕೆ ಅಂದರೆ only to create level playing field for Dalit entrepreneurs. ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಹದಿನೈದು ಕೋಟಿವರೆಗೆ ಆಗಿನ ಕೇಂದ್ರ ಸರ್ಕಾರ ಒಂದು ಫಂಡನ್ನು ಕ್ರಿಯೇಟ್ ಮಾಡ್ತು, ವೆಂಚೂರ್ ಕ್ಯಾಪಿಟಲ್ ಅಂತ. ನೀವು ನಿಮ್ಮ ಹತ್ರ ಐಡಿಯಾ ಇದ್ದರೆ ಐಡಿಯಾನ ರಿಯಲೈಸ್ ಮಾಡಿ ಅದನ್ನು ಮಾರ್ಕೆಟ್ ಮಾಡಿ ನೀವು ಮಾರ್ಕೆಟ್ಗೆ ಹೋಗೋವರೆಗೂ ನಿಮಗೆ ಒಂದಷ್ಟು ದುಡ್ಡುಗಳು ಬೇಕಾಗತ್ತೆ, ಸಾಕಷ್ಟು ಹಣನ ಕ್ರೋಢೀಕರಿಸ್ಬೇಕಾಗತ್ತೆ. ಬ್ಯಾಕ್ಗ್ರೌಂಡ್ ನಮ್ಮದು ಆ ಥರದ ಬ್ಯಾಕ್ಗ್ರೌಂಡ್ ಅಲ್ಲದೆ ಇರೋದ್ರಿಂದ ನಮಗೆ ನಮ್ಮದೇ ಆದ ಒಂದು ವಾತಾವರಣ ಇಲ್ಲ. ಆ ಥರದಕ್ಕೋಸ್ಕರ ಒಂದು ವೆಂಚೂರ್ ಕ್ಯಾಪಿಟಲ್ ಮಾಡಿದೆ. ಆ ವೆಂಚೂರ್ ಕ್ಯಾಪಿಟಲ್ನ ಇವತ್ತು ಕ್ಲೋಸ್ ಮಾಡ್ತಾ ಇದ್ದಾರೆ, ಎಂಡ್ ಮಾಡ್ತಾ ಇದ್ದಾರೆ ಅಂಥ ಸ್ಥಿತಿ ಬಂದಿದೆ. ಆನಂತರ ಈ ಎಲ್ಲ ಸಬ್ಸಿಡಿಗಳು ಹೇಳಿದ್ನಲ್ಲ, ನಿಮ್ಮೆಲ್ಲರ ಗಮನಕ್ಕೆ, ಹಿರಿಯರ ಗಮನಕ್ಕೆ ಮತ್ತು ಯುವಕರ ಗಮನಕ್ಕೆ ನಾನು ತರಲಿಕ್ಕೆ ಇಚ್ಛೆ ಪ ಇರಲಿಕ್ಕೆ ತರಲಿಕ್ಕೆ ಇಚ್ಛ ಇಷ್ಟಪಡೋದು ಏನು ಅಂತಂದರೆ, ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ಈ ದೇಶದಲ್ಲಿ ಕೇಂದ್ರ ಸರ್ಕಾರ ತರಲಿಕ್ಕೆ ಹೊರಟಿದೆ. ಆ ಯೂನಿಫಾರ್ಮ್ ಸಿವಿಲ್ ಕೋಡ್ ಈಗ ತರಲಿಕ್ಕೆ ಹೊರಟಿದೆ ಅಂತ ಸುದ್ದಿ ಮಾಡ್ತಾ ಇದೆ ಅಷ್ಟೇ. ಆದರೆ ಅವರ ಎಲ್ಲ ಕಾರ್ಯಕ್ರಮಗಳಲ್ಲೂ ಸರ್ ಕೇಂದ್ರ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳಲ್ಲೂ ಯೂನಿಫಾರ್ಮ್ ಸಿವಿಲ್ ಕೋಡ್ ಹಾಸು ಹೊಕ್ಕಾಗಿದೆ. ಎಲ್ಲ ಸಬ್ಸಿಡೀಸನ್ನು ಕಿತ್ಬಿಟ್ಟು ಯಾಕೆ ಸಬ್ಸಿಡಿ ಅಂತೇಳಿ ಜನರಲೈಸ್ಡ್ ಸಬ್ಸಿಡಿ, ಎಲ್ರಿಗೂ ಒಂದೇ ಸಬ್ಸಿಡಿ. ಫುಡ್ ಪ್ರೊಸೆಸಿಂಗ್ ಯೂನಿಟಲ್ಲಿ ತೊಂಬತ್ತು ಪರ್ಸೆಂಟ್ ಇದ್ದಂಥ ಸಬ್ಸಿಡಿನ ಮೂವತ್ತೈದು ಪರ್ಸೆಂಟ್ ಜನರಲಾಗಿ ಮಾಡಿಟ್ಟಿದ್ದಾರೆ. ಕ್ಯಾಟಲ್ ಫೀಲ್ಡ್ ಸಾರಿ ಇದರಲ್ಲಿ ಲೈಫ್ ಸ್ಟಾಕ್ ಸಾಕುವಂಥವ್ರಿಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಎಲ್ರಿಗೂ ಸಿಗುತ್ತೆ. ಸೊ ಇದು ಏನು ಅಂತಂದರೆ ಇಂಡೈರೆಕ್ಟಾಗಿ ನಮ್ಮ ಮೇಲೆ ಆಲ್ರೆಡಿ ಯೂನಿಫಾರ್ಮ್ ಸಿವಿಲ್ ಕೋಡ್ನ ಹೇರಲ್ಪಟ್ಟಿದೆ. ಇದು ಮೀಸಲಾತಿ ಒಂದು ಒಂದು ಹಂತದಲ್ಲಿ ಕೇಂದ್ರ ಸರ್ಕಾರದಿಂದ ಕಳೀತಾ ಇದ್ದೀವಿ. ಸೊ ಎಲ್ಲ ನನ್ನ ಹಿರಿಯಣ್ಣದರಿಗೆ ಮತ್ತು ಇದಕ್ಕೊಂದು ಚಳುವಳಿ ರೂಪಿಸಬೇಕಾದಂಥ ಅನಿವಾರ್ಯತೆ ಇದೆ. ನಮ್ಮ ಇಲ್ಲ ಅಂದರೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯ ಭವಿಷ್ಯ ಬರೀ ಯಾವುದೋ ಒಂದು ಫ್ಯಾಕ್ಟ್ರಿನಲ್ಲೋ ಅಥವಾ ಇಂಡಸ್ಟ್ರಿನಲ್ಲೋ ಕೆಲಸ ಮಾಡಿಕೊಂಡು ಒಂದು ಕಾರ್ಮಿಕರಾಗಿ ಇರಬೇಕಾದಂಥ ಜಿತ್ತದ ವ್ಯವಸ್ಥೆ ಮತ್ತೆ ಬೇರೆ ರೂಪದಲ್ಲಿ ಬರ್ತಾಯಿದೆ. ಇನ್ನು ಇಂಡಸ್ಟ್ರಿ ಮಾಡ್ಬೇಕಾದ್ರೆ ಇಂಡಸ್ಟ್ರಿನಲ್ಲಿ ಯಾವ್ಯಾವ ಥರದ ಬಿಸ್ ಇರುತ್ತೆ ಅಂತ, ಇಂಡಸ್ಟ್ರಿ ಅಥವಾ ಬಿಸ್ನೆಸ್ ನಾವು ಮಾಡ್ಬೇಕಾದ್ರೆ ಒಂದು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇದೆ, ಇನ್ನೊಂದು ಸರ್ವಿಸ್ ಸೆಕ್ಟರ್ ಇಂಡಸ್ಟ್ರಿ ಇದೆ. ನಾವು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಮಾಡಲಿಕ್ಕೆ ಅಥವಾ ಸರ್ವಿಸ್ ಇಂಡಸ್ಟ್ರಿ ಮಾಡಲಿಕ್ಕೆ ಕ್ಲಾಸಿಫಿಕೇಷನ್ಸ್ ಆಫ್ ಇಂಡಸ್ಟ್ರೀಸ್ ಇದ್ದಾವೆ. Micro industries, small industry, medium scale industry ಮತ್ತು ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ ಅಂತ. ಮೈಕ್ರೋ ಮತ್ತು ಸ್ಮಾಲ್ ಸ್ಕೇಲ್ ಈ ಎಮ್ ಎಸ್ ಎಮ್ ಇಗೆ ಒಂದು ಕಾರ್ಪ್ ಒಂದು ಸೆಕ್ಟರ್ನ ಒಂದು ಸೆಕ್ರೆಟರಿಯೇಟನ್ನು ಕ್ರಿಯೇಟ್ ಮಾಡಿದೆ ಸೆಂಟ್ರಲ್ ಗೌರ್ಮೆಂಟು. ಅದೇ ರೀತಿ ಸ್ಟೇಟ್ ಗೌರ್ಮೆಂಟ್ ಕೂಡ ಫಾಲೋ ಮಾಡ್ತಾ ಇದೆ. ನಾವು ಹೆಚ್ಚು ಗಮನ ಹರಿಸಬೇಕಾಗಿರೋದು ನಮ್ಮ ಶಕ್ತಾನುಸಾರ ಹೇಳೋದಾದರೆ ನಾವು ಹೆಚ್ಚೆಚ್ಚು ಮೈಕ್ರೋ ಮತ್ತು ಸ್ಮಾಲ್ ಇಂಡಸ್ಟ್ರೀಸ್ನ ಫೋಕಸ್ ಮಾಡೋಣ. ಯಾಕೆ ಅಂತಂದರೆ ಅದು ಇನ್ವೆಸ್ಟ್ಮೆಂಟ್ ಕೆಪಾಸಿಟಿ ಮತ್ತು ಎಂಪ್ಲಾಯ್ಮೆಂಟ್ ಕೆಪಾಸಿಟಿ ಅದು ಅದನ್ನೆಲ್ಲ ಲೆಕ್ಕ ಹಾಕ್ಕೊಂಡು ಅದಕ್ಕೊಂದು ಕ್ರೈಟೀರಿಯಾ ರೂಪಿಸಿದ್ದಾರೆ. ಆ ಕ್ರೈಟೀರಿಯಾ ರೂಪಿಸಿರೋ ಪ್ರಕಾರ ನಾವು ಮೈಕ್ರೋ ಮತ್ತು small industry, micro medium scale ಇಂಡಸ್ಟ್ರಿನಲ್ಲಿ ನಾವು ಫೋಕಸ್ ಮಾಡ್ತಾ ಹೋಗೋಣ. ಈ ದಿಕ್ಕಿನಲ್ಲಿ ನಮ್ಮ ಮಕ್ಕಳನ್ನ, ನಮ್ಮ ಮುಂದಿನ ಪೀಳಿಗೆನ ನಾವು ತಯಾರು ಮಾಡಬೇಕಾಗಿದೆ. ಅದಕ್ಕೆ ಸಿಕ್ಕಂಥ ಅವಕಾಶಗಳು ಏನಿದೆ ಅನ್ನೋದ್ರ ಬಗ್ಗೆ ಕಂಟಿನ್ಯೂಯಸ್ ವರ್ಕ್ಶಾಪ್ಸು ಮತ್ತು ಕ ಒಂದು ಇನ್ಸ್ಟಿಟ್ಯೂಷನ್ ರೂಪನ ಕೂಡ ಕೊಡಬೇಕಾಗಿದೆ. ಒಂದು ತರಬೇತಿ ಕೇಂದ್ರನ ರಾಜ್ಯ ಮಟ್ಟದಲ್ಲಿ ಭಾಳ ಭಾಳ ಅತ್ಯಂತ ಅಗತ್ಯದ ಇದೆ ಇರೋವಂಥ ಒಂದು ಏನೋ ನೀಡ್ ಆಫ್ the hour ಆಗಿದೆ. ಅದೇ ರೀತಿ ಸಾಕಷ್ಟು ಪೂರಕ ವಾತಾವರಣ ಇದೆ. ನಾನಂತೂ ನಮ್ಮ ಮಕ್ಕಳಿಗೆ ನಾನೇನು ತೀರಾ ನಿರಾಶಾದಾಯಕ ವಾತಾವರಣ ಇದೆ ಅಂತ ನಾನು ಹೇಳಲ್ಲ. ಸಬ್ಸಿಡಿನೇ ನಂಬ್ಕೊಂಡು ಮಾಡೋದು ಬೇಡ. ಆದರೆ ಚಾಲೆಂಜಸ್ ಹೆಂಗಿದೆ ಅಂತಂದರೆ ಇವತ್ತು ನಿಮಗೆ ಫಿಂಗ್ ಏನೋ ಫಿಂಗರ್ ಟಿಪ್ಸಲ್ಲಿ ನಿಮ್ಮ ಇಡೀ ಜಗತ್ತು ನಮ್ಮ ಕೈಯಲ್ಲಿದೆ. ಎಕ್ಸ್ಪೋರ್ಟ್ ಮಾಡ್ಬೋದು. ಈ ಭಾರತದಲ್ಲಿ ಭಾರತದಿಂದ ಹೆಚ್ಚು ಹೊರಗಡೆ ಯಾವ್ಯಾವುದು ಎಕ್ಸ್ಪೋರ್ಟ್ ಆಗ್ತಿದೆ ಅನ್ನೋದನ್ನು ನಾವು ನಾವು ನೋಡೋದಾದರೆ ಸೆಕ್ಟರ್ ವೈಸ್ ಇಂಡಸ್ಟ್ರಿ ಲೆಕ್ಕ ಹಾಕೊಳ್ಳೋಣ. ಒಂದು ಇಂಜಿನಿಯರಿಂಗ್ ಸೆಕ್ಟರಲ್ಲಿ ಸಾಕಷ್ಟು ಅವಕಾಶಗಳಿದ್ದಾವೆ. ಅದೇ ರೀತಿ ಟೆಕ್ಸ್ಟೈಲಲ್ಲಿ ನಾವು ಹಾಕೋವಂಥ ಬಟ್ಟೆ ಉಡುಪುಗಳು ಉಡುಪುಗಳನ್ನ ಎಕ್ಸ್ಪೋರ್ಟ್ ಮಾಡೋದ್ರಲ್ಲೂ ಸಾಕಷ್ಟು ಅವಕಾಶಗಳಿದ್ದಾವೆ. ಉಡುಪಿನ ಇಂಡಸ್ಟ್ರಿ ಕೂಡ ಮಾಡ್ಬೋದು. ಅದೇ ರೀತಿ ನಾವು ಪಾದರಕ್ಷೆ, it's a ever lasting industry, ಈ ಥರದ ಇಂಡಸ್ಟ್ರಿಗಳು ಕೂಡ ನಾವು ಮಾಡ್ಬೋದಾಗಿದೆ. ಮತ್ತು ಫುಡ್ ಪ್ರೊಸೆಸಿಂಗ್ ಯೂನಿಟ್, ದಿನ ದಿನನಿತ್ಯ ನಾವು ಉಪಯೋಗಿಸೋಂಥ ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ ಇವತ್ತು ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಮಾಡ್ತಾರಂಥ ಇನ್ನು ಯೂನಿಟ್ಗಳು ನಾವು ನೋಡ್ತೀವಿ. ಬೇಸಿಕಲಿ ಇಂಡಸ್ಟ್ರಿಗೆ ಬೇಕಾಗಿರೋದು ಒಂದು ಮೂಲ ಬಂಡವಾಳ, ಮತ್ತು ಆ ಮೂಲ ಬಂಡವಾಳನ ಒದಗಿಸ್ಕೊಂಡು ಒಂದು ಟೆಕ್ನಾಲಜಿ ನೋ how, ಒಂದು ಐಡಿಯಾನ ಕನ್ವರ್ಟ್ ಮಾಡೋ ಅಂಥ ಒಂದು ಮನಸ್ಥಿತಿ ಬೇಕು ನಮಗೆ, ಒಂದು ಏನೋ ಡಿಟರ್ಮಿನೇಷನ್ ಬೇಕು. ಆ ಡಿಟರ್ಮಿನೇಷನ್ ಇರೋಂಥ ಮಕ್ಕಳನ್ನ ನಾವು ಆಯ್ಕೆ ಮಾಡಿಕೊಂಡು, ನಾನು ಒಂದು ಈ ಸರ್ಕಾರಕ್ಕೆ ಕರ್ನಾ ಈ ಸರ್ಕಾರ ಬಂದಾಗಿಂದ ಒಂದು ಮಾತು ಹೇಳ್ತಾ ಇದ್ದೀನಿ, ಬಹುಶಃ ನಮ್ಮಲ್ಲಿ ಇರೋವಂಥ ಎಲ್ಲ ನಾಯಕರುಗಳು ನಾನು ಇದನ್ನು ಈ ಒಂದು ಮೆಸ್ ಮೆಸೇಜನ್ನು ಸರ್ಕಾರಕ್ಕೆ ತಲುಪಿಸ್ಬೇಕು, ಮುಟ್ಟಿಸಿದ್ರೆ ಒಳ್ಳೆಯದು. ಏನು ಅಂತಂದರೆ ತಾಲೂಕಿಗೆ ಹತ್ತತ್ತು ಜನ ಯುವಕರ ಯುವತಿಯರನ್ನ ಸೆಲೆಕ್ಟ್ ಮಾಡಿಕೊಂಡು S C S P T S P ದುಡ್ಡು ಅನ್ಯಾಯವಾಗಿ ಪೋಲ್ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಬೋರ್ ಕೊರ್ಸೋಕ್ಕೆ ಆ ಬೋರ್ ಕೊರ್ಸಿರಲ್ಲ, ಕೋರ್ ನೀರು ಸಿಕ್ಕಲ್ಲ, ಹೊರಗಡೆಯಿಂದ ನೀರು ತೊಗೊಂಡೋಕೆ ಕಂಪ್ರೆಸರ್ ನೀರಲ್ಲಿ ತೊಗೊಂಡು ಕ ನೀರು ಸಿಕ್ತು ಅಂತೇಳಿ ಮೋಸ ಮಾಡ್ತಿರೋಂಥ ದಂಧೆನಲ್ಲಿ ಈ ಈ ಸರ್ಕಾರದ ಅಧಿಕಾರಿಗಳು ತೊಡಗಿದ್ದಾರೆ. ಅಂಥ ಒಂದು ಏನೋ ಪೋಲು ಸರ್, ನಮ್ಮ ಹಣ ಪೋಲಾಗ್ತಾರೆ ಅಂತ ಸ್ಥಿತಿನಲ್ಲಿ ನಾವು ಈ ಯುವಕ ಯುವತಿಯರಿಗೆ ತಾಲೂಕಿಗೆ ಹತ್ತು ಜನ ಯುವಕ ಯುವತಿಯರನ್ನ ಸೆಲೆಕ್ಟ್ ಮಾಡಿಕೊಂಡು ಅವ್ರಿಗೊಂದು ಓರಿಯೆಂಟೇಷನ್ ಕೊಟ್ಟು, ಟ್ರೈನಿಂಗ್ ಕೊಟ್ಟು, ಒಂದಷ್ಟು ಪ್ರಾಜೆಕ್ಟ್ಸ್ಗಳು ಕೊಟ್ಟು, ಅವ್ರಿಗೆ ಅವ್ರ ಹತ್ರ ಐಡಿಯಾಸ್ ಇದೆ. ಇವತ್ತಿನ ಯುವಕ ಯುವತಿಯರು ಐಡಿಯಾಸ್ ಇದೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸರ್ಕಾರದಲ್ಲಿ ಸಾಫ್ಟ್ ಲೋನ್ ಅಂತ ಕೊಡ್ತಾರೆ ಕರ್ನಾಟಕ ಸರ್ಕಾರದಲ್ಲಿ. ಒನ್ ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಯಾವುದೇ ಇಂಡಸ್ಟ್ರಿ ಮಾಡ್ಬೇಕಾದ್ರೆ ನೂರು ರೂಪಾಯಿ ಹಣ ಬೇಕಾಯಿತು ಅಂದರೆ ಎಪ್ಪತ್ತೈದು ಭಾಗ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸು ದುಡ್ಡು ಕೊಡ್ತಾರೆ ಸಾಲದ ರೂಪದಲ್ಲಿ. ಇನ್ನು ಇಪ್ಪತ್ತೈದು ಪರ್ಸೆಂಟ್ ತರೋದ್ರಲ್ಲಿ ನಾವು ಸೋಲ್ತೀವಿ. ನಮ್ಮ ಇಡೀ ಸಮುದಾಯದ ಯುವಕ ಯುವತಿಯರಿಗೆ ಬರೋ ಕ್ವಶನ್ ಮಾರ್ಕ್ ಏನು ಅಂತಂದರೆ ಆ ಇಪ್ಪತ್ತೈದು ರೂಪಾಯಿನ ಎಲ್ಲಿಂದ ತಂದು ಹಾಕಲಿ ಅಂತ. ಅದಕ್ಕೆ ಸರ್ಕಾರ, ಈ ಕರ್ನಾಟಕ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಆಫ್ ಇಪ್ಪತ್ತೈದು ಪರ್ಸೆಂಟ್ ಅಂದರೆ ಹದಿನೆಂಟು ಮುಕ್ಕಾಲು ರೂಪಾಯಿನ ಸರ್ಕಾರ ಸಾಫ್ಟ್ ಲೋನ್ ರೂಪದಲ್ಲಿ ಕೊಡುತ್ತೆ, ಒನ್ ಪರ್ಸೆಂಟ್ ರೂಪದಲ್ಲಿ. ಬಟ್ ಎಷ್ಟೋ ಜನಕ್ಕೆ ಅದು ಗೊತ್ತಿರಲ್ಲ. ಸಮಾಜ ಕಲ್ಯಾಣ ಇಲಾಖೆ ಕೂಡ ಅದನ್ನು ಮುಚ್ಚಿಡುತ್ತೆ, ಅದು ಎಲ್ಲೂ ಕೂಡ ಪಬ್ಲಿಸಿಟಿ ಮಾಡಲ್ಲ. ಇಂಥ ಸ್ಥಿತಿನಲ್ಲಿ ನಾವು ಅದನ್ನು ಹೆಚ್ಚೆಚ್ಚು ನಾವು ಇನ್ಸ್ಟಿಟ್ಯೂಷನ್ ಅಂತ ರೂಪ ಕೊಟ್ಟರೆ ಡೆಫಿನೆಟಾಗಿ ಆ ಇನ್ಸ್ಟಿಟ್ಯೂಷನ್ ಅದು ಕ್ಯಾರಿ ಮಾಡುತ್ತೆ. ಸೊ ಇವತ್ತಿನ ಚಾಲೆಂಜಸ್ ಆಗಿದೆ ಅದು. ಆ ಸಾಫ್ಟ್ ಲೋನ್ ಕೂಡ ಹೆಚ್ಚಿಗೆ ಮಾಡಲಿ. ನಾವು ಆ ಹತ್ತತ್ತು ಜನ ಮಕ್ಕಳನ್ನ ತಾಲೂಕಿಗೆ ಹತ್ತು ಜನ ಆದರೆ ಇಡೀ ಇನ್ನೂರ ಮೂವತ್ತಾರು ತಾಲೂಕು, ಇನ್ನೂರ ಮೂವತ್ತೇಳು ತಾಲೂಕಲ್ಲಿ ಎರಡು ಸಾವಿರದ ಮುನ್ನೂರ ಎಪ್ಪತ್ತು ಜನ ಎಂಟರ್ಪ್ರಿನರ್ಸ್ನ ಕ್ರಿಯೇಟ್ ಮಾಡ್ಬೋದು. ಒಂದು ಎಂಟರ್ಪ್ರೈಸು ನಾನೇನಾದರೂ ಇವತ್ತು ನನಗೆ ಸಾಮಾಜಿಕವಾಗಿ ಅಥವಾ ಇನ್ನೊಂದು ಏನಾದ್ರು ಒಂದು ಸ್ಥಾನಮಾನ ಕೊಟ್ಟಿದೆ ಅಂದರೆ ನಾನು ಉದ್ದಿಮೆ ಮಾತ್ರ ನನಗೆ ಆ ಸ್ಥಾನಮಾನ ಕೊಟ್ಟಿದೆ. ಆ ಸ್ಥಾನಮಾನಗಳು ಆಗಲಿ, ಮತ್ತು ಆ ಒಂದು ಇಡೀ ಕುಟುಂಬ ಅಷ್ಟೇ ಸರಿ ಹೋಗಲ್ಲ, ನಮ್ಮಲ್ಲಿರೋವಂಥ ವಾತಾವರಣ ಅಂದರೆ ಇಡೀ ಒಂದು ಪರಿಸರನೇ ಒಂದು ಎಕ್ವಿಪ್ ಆಗುತ್ತೆ, ಒಂದು ಎಂಪವರ್ ಆಗುತ್ತೆ. ಸೊ ಆ ಎಂಪವರ್ಮೆಂಟ್ ಹತ್ತ ನಮ್ಮ ಸಮುದಾಯ, ನಮ್ಮ ಯುವಕ ಯುವತಿಯರನ್ನ ನಾವು ದ ಏನೋ ತಯಾರು ಮಾಡಿ ಮುಂದಕ್ಕೆ ಮುಂದಿನ ದಿನಗಳನ್ನ ನಾವು ಬಲ ಬಲಾಢ್ಯರಾಗಿ ನಮ್ಮ ಸಮುದಾಯನ ಕಟ್ಟಬೇಕಾಗಿದೆ. ಈ ದಿಕ್ಕಿನಲ್ಲಿ ನನ್ನೆಲ್ಲ ಹಿರಿಯ ದಲ್ಲಿ ಹೋರಾಟಗಾರರನ್ನ ನಾನು ರಿಕ್ವೆಸ್ಟ್ ಮಾಡ್ತೀನಿ, ದಯಮಾಡಿ ಇದಕ್ಕೆ ಕೈ ಜೋಡಿಸಿ. ನಿಮ್ಮೆಲ್ಲ ಹೋರಾಟಗಳು ಆಯಿತು, ಇವತ್ತು ನಾವು ಕನ್ಸ್ಟ್ರಕ್ಟಿವ್ ಆಗಿ ನಮ್ಮ ಸಮುದಾಯನ ಕಟ್ಟಬೇಕಾಗಿದೆ. ಸೊ ಈ ದಿಕ್ಕಿನತ್ತ ಹೆಜ್ಜೆ ಹಾಕೋಣ ಅಂತೇಳಿ ನನ್ನ ಎರಡು ಮಾತುಗಳನ್ನ ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಮಾತುಗಳು ಮುಗಿಸ್ತೇನೆ. Thank you.